Rishab Shetty ನಟಿಸಿ ನಿರ್ದೇಶಿಸಿರುವ ಕಾಂತಾರ ಚಾಪ್ಟರ್ ಒನ್ ಈ ವರ್ಷ ಅತಿ ದೊಡ್ಡ ಸಿನಿಮಾ. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಕನ್ನಡ ಚಿತ್ರರಂಗಕ್ಕೆ ಕಳೆದ ಮೂರ್ನಾಲ್ಕು ಸಿನಿಮಾಗಳಿಂದ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳು ಸಿಗ್ತಾನೆ ಇದೆ. ಈಗ ಭಾರತವನ್ನ ಮತ್ತೆ ತನ್ನತ್ತ ಸೆಳೆಯೋದಕ್ಕೆ ರಿಷಬ್ ಶೆಟ್ಟಿ ನಟನೆಯ ಕಾಂತಾರ ಚಾಪ್ಟರ್ ಒನ್ ಗಮನವನ್ನ ಸೆಳೆದಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ, ನಾನು ನಿಶ್ಚಿತ. ಕಾಂತಾರ ಚಾಪ್ಟರ್ ಒನ್ ಕಲೆಕ್ಷನ್ ಅಬ್ಬರಕ್ಕೆ ಬಾಕ್ಸ್ ಆಫೀಸ್ ಶೇಕ್. ಶಾರುಖ್ ನಟನೆಯ ಪಠಾಣ್ ದಾಖಲೆಯೇ ಉಡೀಸ್. Kantara chapter one first day ಕರ್ನಾಟಕದಲ್ಲಿ ಗಳಿಸಿದ್ದೆಷ್ಟು? ಕಾಂತಾರ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಬ್ರ್ಯಾಂಡ್. ಯಾವ್ಯಾವ ಚಿತ್ರಮಂದಿರದಲ್ಲಿ ಕಲೆಕ್ಷನ್ಸ್ ಎಷ್ಟಾಗಿದೆ? Kantara chapter one box office collection ಎಷ್ಟು? ಕಾಂತಾರ ಚಾಪ್ಟರ್ ಒನ್ ರಿಲೀಸ್ ಆಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆ ಕಂಡಿದ್ದಂತಹ ಕಾಂತಾರ ಸಿನಿಮಾದ ಹದಿನೈದು ಪಟ್ಟು ಹೆಚ್ಚು ಬಜೆಟ್ನಲ್ಲಿ ನಿರ್ಮಾಣವನ್ನ ಮಾಡಲಾಗಿದೆ. ಸಿನಿಮಾದ ಬಜೆಟ್ ಅನ್ನ ಪಕ್ಕಕ್ಕಿಟ್ಟು ನಾವು ನೋಡೋದಾದ್ರೆ ಕಾಂತಾರ ಕನ್ನಡಿಗರ ಆಧ್ಯಾತ್ಮದ ನಂಬಿಕೆಗಳನ್ನ ಮತ್ತಷ್ಟು ಗಟ್ಟಿ ಮಾಡಿತ್ತು. ಕರ್ನಾಟಕದ ಜನರು ಮುಗಿಬಿದ್ದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಎಂಜಾಯ್ ಕೂಡ ಮಾಡಿದ್ರು. ಇದಾದ ಬಳಿಕ ದೇಶದಾದ್ಯಂತ ವ್ಯಾಪಿಸಿದ್ದು ಗೊತ್ತೇ ಇದೆ. ಈಗ ಕಾಂತಾರ ಒಂದು ಪ್ಯಾನ್ ಇಂಡಿಯಾ ಬ್ರ್ಯಾಂಡ್ ಕೂಡ ಆಗಿದೆ. ಹೀಗಾಗಿ ಪ್ರೇಕ್ವೆಲ್ ಕಾಂತಾರ ಚಾಪ್ಟರ್ ಒನ್ ಅನ್ನ ಇಡೀ ದೇಶವೇ ಎದುರು ನೋಡ್ತಾ ಇತ್ತು. ಕಾಂತಾರ ಚಾಪ್ಟರ್ ಒನ್ ಕನ್ನಡ ಚಿತ್ರರಂಗದ ಮತ್ತೊಂದು ಹೋಪ್. ಈ ಸಿನಿಮಾ ಗೆದ್ರೆ ಕನ್ನಡ ಚಿತ್ರರಂಗದ ವೇಗ ಇನ್ನಷ್ಟು ಹೆಚ್ಚಾಗತ್ತೆ. ಅದರಲ್ಲೂ ಈ ಸಿನಿಮಾ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಕ್ಕೆ ಸದ್ದನ್ನ ಮಾಡಬೇಕು. ಕನ್ನಡ ವರ್ಷನ್ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಸಿದ್ರೆ ಪರಭಾಷೆಯ ಸಿನಿಮಾಗಳನ್ನ ಬಗ್ಗು ಬಡಿಬಹುದು. ಆ ಕೆಲಸ ರಿಷಬ್ ಶೆಟ್ಟಿಯ ಸಿನಿಮಾದಿಂದ ಆಗತ್ತಾ?
ಕರ್ನಾಟಕದಲ್ಲಿ ಕಾಂತಾರ ಚಾಪ್ಟರ್ ಒನ್ ಮೊದಲ ದಿನ ಮಾಡಿರುವಂತಹ ಕಲೆಕ್ಷನ್ ಆದರೂ ಎಷ್ಟು, ಎಲ್ಲೆಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ, ಯಾವ್ಯಾವ ಚಿತ್ರಮಂದಿರದಲ್ಲಿ ಕಲೆಕ್ಷನ್ ಹೇಗಿದೆ ಅಂತ ನೋಡೋದಾದ್ರೆ, ಕರ್ನಾಟಕದ ಕಲೆಕ್ಷನ್ ಎಷ್ಟು? ರಿಷಬ್ ಶೆಟ್ಟಿಯ ಕಾಂತಾರ ಚಾಪ್ಟರ್ ಒನ್ ಕರ್ನಾಟಕದಲ್ಲಿ ಗ್ರ್ಯಾಂಡ್ ಓಪನಿಂಗ್ ಅನ್ನ ಪಡೆದುಕೊಂಡಿದೆ. ಸುಮಾರು ನಾನೂರ ಎಪ್ಪತ್ತು ಸ್ಕ್ರೀನ್ಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿತು. ಮೊದಲ ದಿನ ನಿರೀಕ್ಷೆ ಮಾಡಿದಂತೆ ಕರ್ನಾಟಕದಾದ್ಯಂತ ಶೇಕಡ ತೊಂಬತ್ತೆಂಟರಷ್ಟು ಆಕ್ಯುಪೆನ್ಸಿ ಇತ್ತು. ವಿತರಕರ ವಲಯ ಹಾಗೆ ಟ್ರೇಡ್ ಎಕ್ಸ್ಪೋರ್ಟ್ಗಳ ಲೆಕ್ಕಾಚಾರದ ಪ್ರಕಾರ ರಿಷಬ್ ಶೆಟ್ಟಿಯ ಈ ಸಿನಿಮಾ ಫಸ್ಟ್ ಡೇ ಕರ್ನಾಟಕದಲ್ಲಿ ಸುಮಾರು ಹದಿನೇಳರಿಂದ ಹದಿನೆಂಟು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ.
ಯಾವಾನೋ ಬೆಂಕಿನ ಕಟ್ಟಿ ಹಾಕದೋ, ಬೆಂಕಿಲೇ ಹುಟ್ಟಿದ್ದು ಎಲ್ಲ ಸಂಕಲೆ. ಯಾವಾನೋ ಕಾಂತಾರ ಮುಟ್ಟ ಬಂದದೋ, ಓ ಕೋಟೆ ಕೊತ್ತಲ ಕಟ್ಟಿ ಮೇಲೆಯೋ ಊರ ದೊರೆ.
ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾರಿ ಫೋಕಸ್ ಟಿವಿ.